ಬಂದ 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 ಗುರು. Okay, so hey guys, welcome back with a new game play video of Purushu Kannadiga. So okay guys, ಇವತ್ತು ಅಂದರೆ ಮಂಡೇ. ಓಕೆ, ರೆಕಾರ್ಡ್ ಆಗ್ತಿರೋದು ಮಂಡೇ, ಸೊ ಅದಕ್ಕೆ ಹೇಳ್ತಾ ಇದ್ದೀನಿ. ಸೊ ಮಂಡೇ ಮಂಡೇ ಬಂದ್ಬಿಟ್ಟು ಅಪ್ಲೋಡ್ ಮಾಡಿದ್ದೆ ಹಾರ್ಡ್ ಕೋರ್ ವರ್ಡಿನ first survival series in video. Okay, ಇದು ಬಂದ್ಬಿಟ್ಟು ವೆಗ್ನೆಸ್ಡೇ ಬಂದಿದೆ ಗೊತ್ತು. ತ್ರೀ ಡೇಸ್ ಒನ್ಸ್ ಒಂದು ವೀಡಿಯೋ ಅಪ್ಲೋಡಿಂಗ್ ಮಾಡಿದ್ದೀವಿ. ಸೊ ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆ. ಸ್ಟಾರ್ಟಿಂಗ್ ಫಾರ್ಟಿ ಮಿನಿಟ್ಸಲ್ಲೇ ನಾನು ಫಾರ್ಟಿನೂ ಆಗಿಲ್ಲ, ಸಾರಿ, ಇನ್ನೂ ಬೇಗನೆ ಆಗಿದೆ. ಎಷ್ಟು ವ್ಯೂಸ್ ಬಂದಿದೆಯಪ್ಪ ಫಾರ್ಟಿ ಮಿನಿಟ್ಸ್ ಒಳಗೆ ಅಂತ ನೀವು ಕೇಳೋದಾದರೆ it's twenty plus guys. So thank you so much. ಇದೆಲ್ಲ ನಿಮ್ಮ ಸಪೋರ್ಟಿಂದನೇ ಸಾಧ್ಯ ಆಗಿದ್ದು ಅಂತ ಹೇಳ್ತಾ, ಓಕೆ, ಇದು ನನ್ನ ಫಾರ್ ಎವರ್ hardcore world ನಿಮಗೆ ತೋರಿಸಿರೋ ಹಾಗೆ. ಓಕೆ, ಇದರಲ್ಲಿ ಜಾಸ್ತಿ ಮಸ್ತಿ ಗಿಸ್ತಿ ಎಲ್ಲ ಮಾಡ್ಕೊಡ್ದು ನಾವೀಗ, because hard core world ಬೇರೆ ಅಲ್ಲ. ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಇಲ್ಲಿ ಒಂದು ಐರನ್ ಗೋಲಮ್ನ ನಾವು ಹೊಡೆದಿದ್ವಿ. ಓಕೆ, ನಾಲ್ಕು ಐರನ್ ಕೂಡ ನಮಗೆ ಸಿಕ್ಕಿದೆ. ಸೊ ಓಕೆ, ನಾವಿವಾಗ ಪಿಕ್ಯಾಕ್ಸ್ ಮಾಡೋ ಪಿಕ್ಯಾಕ್ಸ್ ಮಾಡಬೇಕಾಗಿರೋದು minecraft ನ ಪದ್ಧತಿ. ಸೊ ಅದಕ್ಕೋಸ್ಕರ ನಾವು ಒಂದು ಪಿಕ್ಯಾಕ್ಸ್ನ ಮಾಡ್ಕೊಂಬಿಡೋಣ. ಓಕೆ ಓಕೆ ಒಂದು ಸೆಕೆಂಡ್ ಇರಿ. ಸೊ ಓಕೆ ಗೈಸ್, ನಾನು ಒಂದು ಅರ್ಥ ಮಾಡ್ಕೊಂಡ್ಬಿಟ್ಟೆ, ಜಾಸ್ತಿ ಕಷ್ಟಪಡ್ತಾ ಇದ್ದೀನಿ ನಾನು. ಏನಪ್ಪ ಅಂದರೆ ವೀಡಿಯೋ ಫಸ್ಟಿಗೆ ರೆಕಾರ್ಡ್ ಮಾಡಿಬಿಟ್ಟು ಅದಾದಮೇಲೆ ವಾಯ್ಸ್ ಓವರ್ ಮಾಡ್ತಾ ಇದ್ದೀನಿ. ಸೊ ಆ್ಯಕ್ಚುಲಿ ಅದೇ ನನ್ನ ದೊಡ್ಡ ಮಿಸ್ಟೇಕ್ ಅಂತಲೇ ಹೇಳ್ಬೋದು. ಸೊ ಅದಕ್ಕೆ ಇನ್ನು ಮುಂದೆ ನಾನೇನು ಮಾಡಬೇಕು ಅಪ್ಪ ಅಂದರೆ, ಫಸ್ಟೇ ನಾನು ವಾಯ್ಸ್ ಓವರ್ ವಿತ್ತೇ ರೆಕಾರ್ಡ್ ಮಾಡಬೇಕು. ಸೊ ಅದರಿಂದ ಮಾತಾಡೋದು ಕೂಡ ನಮಗೆ ಈಸಿಯಾಗಿ ಸಿಗುತ್ತೆ, ಏನು ಮಾತಾಡ್ಬೋದು ಅಂತ. ಓಕೆ, ಆ್ಯಂಡ್ ನಾನು ಮೌಸಿನ ಲೆಫ್ಟ್ ಕ್ಲಿಕ್ ಯೂಸ್ ಮಾಡ್ತಾಯಿದ್ದೀನಿ. ಸೊ ಈನ ಪ್ರೆಸ್ ಮಾಡೋದನ್ನ ನಾನು ಇನ್ನು ಮುಂದೆ ಬಿಡಬೇಕಾಗುತ್ತೆ. ಸೊ ಓಕೆ, ಒಂದು ಸೆಕೆಂಡ್, ಇದು ಕಂಟ್ರೋಲ್. ಓಕೆ ಗೈಸ್, ಇದು ಹಾರ್ಡ್ ಕೋರ್ ವರ್ಡ್ ಆಗಿರೋದ್ರಿಂದ ನೀಟಾಗಿ ಆಡಬೇಕು. ವಿಲೇಜಿನ ಕಾರ್ಡ್ಸ್ ಕೂಡ ನಾನು ಆನ್ ಮಾಡಿಲ್ಲ, ಸಾರಿ ವಿಲೇಜ್ ಅಂತೀನಿ, ವರ್ಡಿನ ಕಾರ್ಡ್ಸ್ ಕೂಡ ನಾನು ಆನ್ ಮಾಡಿಲ್ಲ. ಇಲ್ಲಿ ದೊಡ್ಡ ಮಿಸ್ಟೇಕ್ ಮಾಡೋದ್ರಲ್ಲಿ ನಾನು ಎತ್ತಿದ ಕೈ ಅಂತ ಅನ್ಕೊಂಬಿಡಿ. ಒಂದು ಸೆಕೆಂಡ್ ಇರಿ, ಹಿಂಗೆ ಕಾರ್ಡ್ಸ್ ಆನ್ ಮಾಡೋದಕ್ಕೆ ಬಂದರೆ ಹೀಗೆ ಆನ್ ಮಾಡಿಬಿಡೋಣ ಬನ್ನಿ. ಓಕೆ, ಜನರಲಲ್ಲಿ ಇರುತ್ತಲ್ಲ. ಥೂ ಮರ್ಯಾ ಗೈಸ್, ನನ್ನ ಗೇಮ್ನ ಕ್ವಿಟ್ ಮಾಡಿ ಮತ್ತೆ ಇಲ್ಲ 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 ಅಪ್ಡೇಟ್ ಆಗಿದೆ ಗೈಸ್ minecraft. ಓಕೆ, ತೋರಿಸ್ತೀನಿ ನೋಡಿ. ಮೌಸಿನ ಬಟನ್ ಟೂ ಕೂಡ ವರ್ಕ್ ಆಗ್ತಾ ಇರುವಂಥದ್ದು. ಫಸ್ಟಿಗೆ ಇಲ್ಲಿ ಏನು ಈ ಇತ್ತು, ಸೊ ಇದನ್ನ ನಾನು ತೆಗೆದಾಕ್ಬಿಟ್ಟು ಬಟನ್ ಟೂಗೆ ಮಾಡಿದ್ದೀನಿ. ಸೊ ಓಕೆ, ಇದು ಬಂದ್ಬಿಟ್ಟು ನನ್ನ ಬೇಸಿಕ್ ಸೆಟ್ಟಿಂಗ್ಸು. ನೀವು ಬೇಕಾದ್ರೆ ಸ್ಲೋ ಮಾಡ್ಕೊಂಡು ನೋಡ್ಕೊತ ಹೋಗ್ಬೋದು ಏನೇನು ಇಟ್ಟಿದ್ದೀನಿ ಅದನ್ನೇ ನೀವು ಇಡೋದಿದ್ರೆ ಇಟ್ಕೊಳ್ಳಿ. ಓಕೆ, ಕೀಬೋರ್ಡ್ ಆ್ಯಂಡ್ ಮೌಸಲ್ಲಿ ಆಡೋದು ಸಿಕ್ಕಾಪಟ್ಟೆ ಬೆಸ್ಟ್ ಅಂತ ನಾನು ಹೇಳ್ತೀನಿ. Because ಇವಾಗಲಿಂದ ನಿಮಗೆ ಕೀಬೋರ್ಡ್ ಆ್ಯಂಡ್ ಮೌಸಿನ ಟಚ್ ಇರುತ್ತೆ ಫಸ್ಟ್ ಆಫ್ ಆಲ್, ಅದೊಂದು point. Okay, so second point ಬಂದ್ಬಿಟ್ಟು ನೀವು ಜಾಸ್ತಿ ಹೊತ್ತು ಕೀಬೋರ್ಡ್ ಆ್ಯಂಡ್ ಮೌಸಿಂದ ಆಡೋದ್ರಿಂದ ನಿಮಗೆ ಒಂದು ಸ್ಯಾಟಿಸ್ಫ್ಯಾಕ್ಷನ್, minecraft ನ ನಾನು ಕೀಬೋರ್ಡ್ ಆ್ಯಂಡ್ ಮೌಸಲ್ಲಿ ಆಡ್ತಾ ಇದ್ದೀನಿ ಅನ್ನೋದು. ಓಕೆ, ಸೊ ಇನ್ನು ಮುಂದೆ ಹೇಳೋದಾದರೆ ಕೀಬೋರ್ಡ್ ಆ್ಯಂಡ್ ಮೌಸಲ್ಲಿ ಆಡೋದು ಮಜಾನೇ ಬೇರೆ. ಹಂಗಂತ ನಿಮ್ಮ ಫ್ಯಾಮಿಲಿಗೆ ಜಾಸ್ತಿ ಫೋರ್ಸ್ ಎಲ್ಲ ಹಾಕಕ್ಕೆ ಹೋಗ್ಬೇಡಿ. If they buy to you, so then you need to take. Okay, ಅವ್ರು ನಿಮಗೆ ಕೊಡಿಸ್ತಾರಂದರೆ ಅಷ್ಟೇ ತೊಗೊಳ್ಳಿ, ಇಲ್ಲ ಕೊಡ್ಸಲ್ಲ ಅಂದರೆ ನಿಮ್ಮ ನಿಮಗೆ ರಿಲೇಷನ್ಸ್ ಯಾರು ಮನಿ ಕೊಟ್ಟರೆ ಅದ್ರಲ್ಲಿ ತೊಗೊಳ್ಳಿ. ಓಕೆ, ಸೊ ಮಾತು ಸಾಕು, ಬನ್ನಿ ನಮ್ಮ ಫಸ್ಟ್ ಕೆಲ್ಸದ ಕಡೆಗೆ ಹೋಗೋಣ. ಏನಪ್ಪ ಅಂದರೆ ಐರನ್ ಮೈನಿಂಗು. ನನಗೆ ಹಾರ್ಡ್ ಕೋರಲ್ಲಿ, ಓಕೆ ಒಂದು ಸೆಕೆಂಡ್ ಇರಿ, ನೈಟ್ ಆಯಿತು ನೈಟ್ ಆಯಿತು ನೈಟ್ ಹೊತ್ತಂತೂ ಹೋಗಲೇಬಾರ್ದು ಹಾರ್ಡ್ ಕೋರಲ್ಲಿ. ಕ್ಯಾಜೇಲಮ್ಮ ಆರಾಮ. ಓಕೆ, ಏ ಹೋಗ, ಇವನ್ ಮೇಲೆ ಹತ್ಕೊಂಡು ನಾನೇನು ಮಾಡಲಿ ಗುರು ಈಗ. ಓಕೆ, ನಮ್ಮ ಹಸುಗಳು ನೋಡ್ಬೋದು. ಹಸುಗಳನ್ನ ಸೇಮ್ ಒರಿಜಿನಲ್ ಮಾಡ್ತಾ ಬರ್ತಾ ಇದ್ದಾರೆ minecraft ಅವರು. ಒಂದೊಂದು ಬಯೋಮಲ್ಲಿ ಒಂದೊಂದು ಥರ ಇಟ್ಟಿದ್ದಾರೆ. ಇರು, ಈ ಮನೇಲಿ ಡಬ್ಬ ಮನೆ ಬೆಡ್ಡೇ ಇಲ್ಲ ಗುರು. ಇದು ಯಾವ ವಿಲೇಜರ್ ಇರ್ತಾನಪ್ಪ ಬೆಡ್ ಇಲ್ದಲೆ? ಓಕೆ ಬ್ರೋ, ಎದ್ಬಿಡಿ ಬ್ರೋ ನೀವು, ಬೇಡ. ಓಕೆ, ಸೊ ಇದಾಗ್ತಿದ್ದಂಗೆ ನಾವು ನಮ್ಮ ಮೈನಿಂಗಿಗೆ ಹೋಗೋಣ. ಸೊ ನನಗೀಗ ಒಂದು ಅರ್ಥ ಆಗಿದೆ, ಶಾರ್ಟ್ ವಿಡಿಯೋದ ಮಾನಿಟೈಸೇಷನ್ ಆಗಬೇಕು ಅಂದರೆ, ಓಕೆ ನೀಟಾಗಿ ಹೇಳ್ತೀನಿ, ಅರ್ಥ ಮಾಡ್ಕೊಂಬಿಡಿ. ಮಾನಿಟೈಸೇಷನ್ ಆಗಬೇಕು ಅಂದರೆ ಶಾರ್ಟ್ ಫೀಡಿಂದ ಒಂದು ಚೂರು ಉಪಯೋಗ ಇಲ್ಲ ನಿಮಗೆ. Because four K short ಫೀಡಿಂದ ಆಗೋದೇ ಇಲ್ಲ. ಓಕೆ, ಶಾರ್ಟ್ ಫೀಡಿಂದ ಫೋರ್ ಕೆ ಆಗೋದೇ ಇಲ್ಲ. ಫೋರ್ ತೌಸಂಡ್ ವಾಚ್ ಅವರು ಹೇಳ್ತಾ ಇರೋದು, ಫೋರ್ ಕೆ ಅಂದರೆ ಅರ್ಥ ಮಾಡ್ಕೊಂಬಿಡಿ. ಸೊ Long video ಮಾಡೋದ್ರಿಂದ ನನಗೆ ಪ್ರಾಫಿಟ್ ಕೂಡ ಬರುತ್ತೆ. ಆ್ಯಂಡ್ ಪರ್ ತೌಸಂಡ್ ಸಬ್ಸ್ಕ್ರೈಬರ್ಸ್ಗೆ fifty to two hundred oh ruined portal two hundred rupees ಕೊಡ್ತಾರೆ. ಓಕೆ, ಇದೊಂದನ್ನ ನೆನಪಲ್ಲಿ ಇಟ್ಕೊಳ್ಳಿ. ಇಲ್ಲಿಂದ ಹಾರಿದ್ರೆ ಪಕ್ಕ ಮಖ ಮೂತಿ ಇಲ್ದಿದ್ದಂಗೆ ಹೋಗಿ ಬೀಳ್ತೀನಿ. And forever hardcore hardcore world ಹೋಗ್ಬಿಟ್ಟು my last hardcore world ಆಗಿಬಿಡುತ್ತೆ. ಓಕೆ, ಸೊ ಇವಾಗ ಆರಾನ ಬೇಕಾದರೆ ಬನ್ನಿ. ಸಿಕ್ಕಾಪಟ್ಟೆ ಭಯ ಆಗುತ್ತೆ, ಕಷ್ಟಪಟ್ಟಿರ್ತೀವಲ್ಲ. ಓ ಲ್ಯಾಪಿಸ್ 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 ಕೇವಿಂದ ಮೈನ್ ಮಾಡ್ಬೋದಾ? ಬೇಗ ಮೈನ್ ಆಗೋ. ಸಿಕ್ಕಿಲ್ಲ ಅಂದರೆ ಅಜೀಬ್ ಆಗ್ಬಿಡುತ್ತೆ, ಹೇಳ್ತಾ ಇದ್ದೀನಿ. ಸಿಕ್ತು. ಸೊ ಗೈಸ್, ಲ್ಯಾಪಿಸ್ ಕೂಡ ಬೇಗನೆ ಸಿಗ್ತಾ ಇದೆ, ಬಟ್ ಆಟ ಹೋಗ್ತಿದೆ. ಬೇಗ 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 ಕಣೋ. ಓಕೆ ಓಕೆ ಹಾಂ. ಸೊ ಓಕೆ ಗೈಸ್, ಏನು ಮಾಡೋಕ್ಕಾಗಲ್ಲ, ಲಾಗ್ನ ಹಾಕ್ಕೊಂಡೇ ಹೋಗಬೇಕು. ಓಕೆ, ರೂಯಿಂಡ್ ಪೋರ್ಟಲ್ ಏನೋ ಸಿಕ್ಕಿದೆ. ಓಕೆ, ಸೀಡ್ನ ಬೇಕಾದ್ರೆ ನಾನು ಕೊಟ್ಬಿಡ್ತೀನಿ ಸ್ಕ್ರೀನ್ ಮೇಲೆ, ನೀವು ಹಾಕ್. ಓ ಹೈಸ್, ಇದ್ಯಾವ ಥರ ರೂಯಿಂಡ್ ಪೋರ್ಟಲ್ ಅಣ್ಣ? ಬರ ಗೈಸ್. ಓಕೆ, ಚೆಸ್ಟ್ ಇದ್ರೆ ಸಾಕು ನಂಗೆ, ಇನ್ನೇನು ಬೇಡ. ಹೋ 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 iron protection three, silk touch, efficiency, obsidian, flint and steel. Okay, ಒಳ್ಳೆ ಲೂಟ್ ಅಂತ ಹೇಳೋದಕ್ಕೇನಾಗಲ್ಲ. ಆ್ಯಂಡ್ ನಾನು ಆಫ್ಲೈನ್ ಆಡ್ತಾ ಇದ್ದೀನಿ. ಓಕೆ, ಅದಕ್ಕೋಸ್ಕರ ಈ ರೀತಿಯಾಗಿ ಆಗಿದ್ದೆ, ನೀವು ಇದನ್ನ ಜಡ್ಜ್ ಮಾಡಬೇಡಿ ಗೈಸ್. ಓಕೆ ಓಕೆ ಗೈಸ್, ನಾನೀಗ ರುಯಿಂಡ್ ಪೋರ್ಟಲಿಂದ ಕಾರ್ಡ್ಸ್ನ ಸ್ಕ್ರೀನ್ಶಾಟ್ ಇಟ್ಕೊಂಡ್ಬಿಡ್ತೀನಿ ರೀ ಒಂದು ನಿಮಿಷ. ಓಕೆ, ಕ್ಯಾಪ್ಚರ್ಡ್ ಆಗಿದೆ. ಇನ್ನ ಬೇಕಾದ್ರೆ ನಾವು ಆಮೇಲೆ ಚೆಕ್ಔಟ್ ಮಾಡ್ಬೋದು. ಓಕೆ, ಫುಡ್ ಇದೆ, ಪರವಾಗಿಲ್ಲ, ಸಾಕು. ಸೊ ಓಕೆ, ನಾನು ರವೀನ್ ಹುಡುಕ್ಬೇಕು. ನಾನು ಯಾಕೆ ಹಿಂಗೆ ಹುಚ್ಚನ್ ಥರ ಅಲಿತಾ ಇದ್ದೀನಿ ಗುರು? ರವೀನ್ ರವೀನ್ ರವೀನಾ ಟಂಡನ್ ಅಲ್ಲ ಗುರು, ರವೀನ್ ಗುರು. ಓಕೆ ಗೈಸ್, ಈ ಥರ ಸ್ಟೋನ್ ಏರಿಯಾ ಸಿಕ್ತು ಅಂದರೆ ನಿಮಗೆ ಐರನ್ ಸಿಗೋ ಚಾನ್ಸಸ್ ಕೂಡ ಜಾಸ್ತಿ ಇರುತ್ತೆ. ಓಕೆ, ಹಿಲ್ ಸ್ಟೇಷನ್ಸು ಗ್ರಾವಲ್ಲ ಇದು, ಅಬ್ಬಬ್ಬ ಇಲ್ಲ ಇಲ್ಲ ಗೈಸ್, ಸ್ಟೋನ್ ಇದೆ. Gravel gives O P item A K G gaming ಅವ್ರ ಥರ ನಾ ಮಾಡಿದಿದ್ರೆ ಒಳ್ಳೆ ಇದಾಗ್ತಿತ್ತು ಅಂತ ತಿಳ್ಕೊತೀನಿ. ಓಕೆ, ಹೆಲ್ತ್ ಫುಲ್ ಆಗ ಫುಲ್ ಆಗ್ಬೇಕು ಮೇಯ್ನು. ಓಕೆ, ಇನ್ನೇನಿದೆಯಪ್ಪ ಇಲ್ಲಿ? ಆ್ಯಂಡ್ರೀಸ್ ಕೋಲ್ ಕೋಲ್ ಬೇಕಾಗ್ಬೋದು ಗೈಸ್, ಮುಂದೆ ಟಾರ್ಚಸ್ ಮಾಡೋದಕ್ಕಾಗ್ಬೋದು, ಬೇರೆ ಏನಕ್ಕಾದ್ರೂ ಆಗ್ಬೋದು. ಕೋಲ್ is important. ಇನ್ನು ಮಳೆ ಒಂದು ಬಂದ್ಬಿಡುತ್ತಲ್ಲ ಗುರು ಇಲ್ಲಿ ಮಧ್ಯದಲ್ಲಿ, ಒಳ್ಳೆ ತಲೆ ತಿನ್ನಕ್ಕೆ. ಓಕೆ, ಸೊಳ್ಳೆ ಕೂತ್ಬಿಟ್ಟಿದ್ದು ಗೈಸ್ ನನ್ನ ಫೋನ್ ಮೇಲೆ. ಓಕೆ, ಸೊ ಹನ್ನೊಂದು ಕೋಲ್ ಆಗಿದೆಪ್ಪ. Okay, what is this? Is this this is the cave. Hello guys, ಈ ಸೌಂಡ್ ಯಾಕೆ ಬರುತ್ತೆ ಅಂತ ನನ್ನ ಫೋನ್ ಕೆಟ್ಟೋಗ್ಬಿಡ್ತು ಅಂತ ಅನ್ಕೊಂಡ್ಬಿಡ್ತೀನಿ ನಾನು ಆಮೇಲೆ. ಎನಿಬಡಿ there guys? ಈ ಮಳೆ ಒಳ್ಳೆ ಗೈಸ್, ಮಳೆಗೂ ಸೌಂಡ್ ಆಗ್ಬಿಡ್ತದೆ. Hello, anybody there? I need some iron. Okay, I am going deep and I am coming up guys. ಆಚೆ ಬರ್ತಾ ಇದ್ದೀನಿ. ಸೊ ಓಕೆ ಗೈಸ್, ಸೊ ಅಲ್ಲಿಗೆ ಆಫ್ ಮಾಡಿಬಿಟ್ಟಿದ್ದೆ ರೆಕಾರ್ಡಿಂಗು, ಆ್ಯಕ್ಚುಲಿ ಕಾಲ್ ಬಂತು ಅಂತ. ಇಲ್ಲಿ ನೋಡಿ ಗೈಸ್, ಇಲ್ಲೊಬ್ಬ ಅವಾಗ್ಲಿಂದ ನನಗೆ ಹೊಡೆಯೋಕೆ ಅಂತ ಕಾಯ್ತಿದ್ದಾನೆ. ಯಾರು ಗೆಸ್ ಮಾಡಿ ಗೈಸ್? ಇನ್ಯಾರು ಗೈಸ್ ಇರ್ತಾನಲ್ಲ ಗೈಸ್ ನಿಮ್ಮ ಶತ್ರು ಮೈನ್ಕ್ರಾಫ್ಟಲ್ಲೇ.
ಅವನೇ ಸ್ಕೆಲಿಟನ್ ನೋಡಿ ಸೌಂಡ್ ಕೂಡ ಮಾಡ್ತವನೆ. ಅವನ ಹೆಸರೇ ನೆನಪಿಗೆ ಬರಲ್ಲ ಗುರು ಬೇಗ. ಗೈಸ್ ಮಿಸ್ ಆಗಿ ನೀ ಕೇವಲ ಆರ್ಬಿಡಿ, ಶಿಫ್ಟ್ ಹಿಡ್ಕೊಳೋ ಬದಲು ಕಂಟ್ರೋಲ್ ಹತ್ಬಿಡಿ, ಇನ್ನೂ ಡೌನ್ ಹೋಗ್ಬಿಡ್ತಿದ್ದೆ ಗೈಸ್ ಅವತ್ಲಾಗಿ. ಓಕೆ, ಇವಾಗ ಆಗಿದ್ದಾಗಲಿ ಅಂತ ಅಂದ್ಕೊಂಡು ನಾನೀಗ ಆರ್ಲೇಬೇಕು, ಐರನ್ ಬೇಕು ಅಂದರೆ. ಓಕೆ ಬನ್ನಿ ಬೇಗ ಬೇಗ ಆರ್ಬಿಡೋಣ. ಸ್ವಲ್ಪ ಸ್ಟೋನ್ಸ್ ಗೀನ್ಸ್ ಎಲ್ಲ ಕಲೆಕ್ಟ್ ಮಾಡೋಣ. ಬಟ್ ಇದ್ರ ಜೊತೆಗೆ ಫೈಟ್ ಆಡಬೇಕು ಅಂದರೆ ಗೈಸ್ ನನಗೆ ಮಾಡಬೇಕಾಗಿರೋದು ಒಂದೇ ಒಂದು ಕೆಲಸ. ಕ್ರಾಫ್ಟಿಂಗ್ ಟೇಬಲ್ ಏನು ಇದೆ. ಎಸ್ ಗೈಸ್, ಬೆಂಕಿ ಅಂತೂ ಹಚ್ಚೋದಕ್ಕಾಗಲ್ಲ, ಬಟ್ ಒಂದು ಕೆಲಸ ಅಂತೂ ನಾನು ಮಾಡ್ಬೋದು. ಏನಪ್ಪ ಅದು ಅಂದರೆ ಒಂದು ಶೀಲ್ಡ್ ಮಾಡ್ಕೊಬೋದು ಗೈಸ್, ಎಕ್ಸಾಕ್ಟ್ ಇತ್ತು. ಸೊ ಓಕೆ, ಸೊ ಸರಿ, ಸೊ ಮರ್ತು ಮರ್ತು ಹೋಗ್ತೀನಿ ಗುರು ಏನು ಎಲ್ಲಿಗೆ ಇಟ್ಕೊಂಡಿದ್ದೆ ಅನ್ನೋದೇ. ಓಕೆ, ಇದು ಫ್ಲಿಂಟ್ ಆ್ಯಂಡ್ ಸ್ಟೀಲ್ ಹ್ಯಾಂಡಿ ಇಟ್ಕೊಳ್ಳೋಣ. ಶೆಟ್ ಗೈಸ್, ಕತ್ಲೆ ಆಗ್ತೈತೆ. ಬೆಡ್ ಕೂಡ ತರಲಿಲ್ಲ ಗುರು. ಓಕೆ, ಇಲ್ಲಿ ಐರನ್ ಸಿಕ್ಕರೆ ಬೆಸ್ಟು ಗೈಸ್. ಅಷ್ಟೇ, ಇಷ್ಟು ಈಸಿ ಐರನ್ ಹೊಡೆಯೋದಕ್ಕೆ. First of all first of all ಮಾಡ ಮಾಡ್ಬೇಕಾದ್ರೆ ಕೆಲಸನೇ ಮಾಡಲ್ಲ ನಾನು, ದಡ್ಡತನ. ಥೂ ಹೋಗತ್ಲೆ. ಓ ಬಂದ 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 ಗುರು. ಓಕೆ, ಥೂ ಚೇಂಜ್ ಮಾಡಿದ್ಮೇಲಂತೂ ಆಡೋದಕ್ಕೆ ಕಷ್ಟನೋ ಕಷ್ಟ. ಓಯ್ ಮುಂದೆ ಬಾ. ಹಾಂ ಫಾಟ್. Oh no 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 guys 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 guys, two heart two heart two heart two heart two heart two heart. ಸತ್ತೆ ಅಂದರೆ ಮತ್ತೆ ಇನ್ನೊಂದು ವರ್ಡ್ ಮಾಡೋದಕ್ಕೆ ನನ್ನ ಕೈಲಂತೂ ಆಗಲ್ಲ. Build up build up build up build up build up. Oh no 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 guys, ಇಲ್ಲೇ ಬಚ್ಚಿಟ್ಕೊಂಡು ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಓಕೆ.
H P H P H P H P H P ಏರ್ಸ್ಕೊ ಗುರು, ಫಸ್ಟ್ ಎಚ್ ಪಿ ಏರ್ಸ್ಕೊ ಯಪ್ಪ ಗೈಸ್. ಓಕೆ ಆಯಿತಾ. ಸೊ ಓಕೆ ಗೈಸ್, ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಸೊ ಯಾರೆಲ್ಲ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ ಪ್ಲೀಸ್ subscribe ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿ, ಆಲ್ಗೆ ಸೆಟ್ ಮಾಡಿ. ನಾನು ಹಾಕೋ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಫಸ್ಟ್ ಬರುತ್ತೆ, ವಿಡಿಯೋ ನೋಟಿಫಿಕೇಶನ್ ಓಕೆ ನಿಮಗೆ ಫಸ್ಟ್ ಬರುತ್ತೆ ಅಂತ ಹೇಳ್ತಾ thank you so much for watching guys. Next ವಿಡಿಯೋದಲ್ಲಿ ಪಕ್ಕಾ ಐರನ್ ಸಿಕ್ಕಿ ನಿಮ್ಮ ಜೊತೆ ಐರನ್ ತೊಗೊಂಡೇ ನಿಮ್ಮ ಜೊತೆ ಸಿಗ್ತೀನಿ ಅಂತ ಹೇಳ್ತಾ love you all, thank you so much for watching. Bye bye guys, bye bye.